ಬಲಿಗೆ ಸಿದ್ಧವಾಗಿರುವಂತಹ ಇದು ಕುಂಕುಮ, ಕುರಿಗಳಿಗೆ ಕುಂಕುಮ ಹಚ್ಚಿದಾಗೆ ಹಚ್ಚಿದ್ದಾರೆ.
ಒಂದು ಕಂಜೆಸ್ಟೆಡ್ ರಸ್ತೆ ಇದಾಗಿ ಆಗುವುದಿಲ್ಲ. ಮತ್ತು.
ಪರಿಸರವನ್ನು ಮತ್ತೆ ಸೃಷ್ಟಿ ಮಾಡೋದು ತುಂಬಾ ಕಷ್ಟ. ಲಕ್ಷ ಕೋಟಿ ವರ್ಷಗಳಿಂದ ಬಂದಿರುವಂತಹ ಪರಿಸರ ಇದು, ಮೊನ್ನೆ ಮೊನ್ನೆ ಹುಟ್ಟುಕೊಂಡಿರೋದಲ್ಲ ಇದು. ಯಾಕಂದ್ರೆ ಇಲ್ಲಾಗುವ ಸಣ್ಣ ಪುಟ್ಟ ಡ್ಯಾಮೇಜ್ಗಳು ನಮ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಇಡೀ ಭಾರತ ದೇಶಕ್ಕೆ ಎಫೆಕ್ಟ್ ಆಗುತ್ತೆ ಇವೆಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಯಾವ ತರ ನೀವು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಲ್ಲಿ ಇದನ್ನು ವರ್ಕ್ ಮಾಡ್ತಿದ್ದೀರಾ? ಯಾಕಂದ್ರೆ ನಮಗೆ ರಸ್ತೆನೂ ಬೇಕಿರುತ್ತೆ, ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ಗಳನ್ನು ಯಾವ ತರ ತಗೋಬಹುದು? ಯಾಕಂದ್ರೆ ಎಕೋ ಸೆನ್ಸಿಟಿವ್ ಝೋನ್ ಬರುತ್ತೆ ಅಲ್ಲಿ ಮೂಕಾಂಬಿಕಾ ರಿಸರ್ವ್ ಫಾರೆಸ್ಟ್ ಅಲ್ಲಿ. As per their application they have mention that, ಅವ್ರು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ.
ಇರ್ಬೋದು. See, application is a very initial stage of the total process. So later they they would have found out that you know it comes under E I. So now they are applying for
Actually R O W ಅಂತ ಏನು ನಮ್ಮ ರಸ್ತೆದಿರುತ್ತಲ್ಲ, ನಮ್ಮ ಪ್ರಕಾರ ನಮ್ಮ ಆರ್ ಒ ಡಬ್ಲ್ಯೂ ಅಂದ್ರೆ ನಮ್ಮ ರೋಡು, ನಮ್ಮ ಜಾಗ ಅಂತ. ಇದರಲ್ಲೆಲ್ಲ ಆಲ್ಮೋಸ್ಟ್ ನಮಗೆ both side twenty, both side.
twenty meter.
Twenty metre ತನಕ ನಮಗೆ ಆರ್ ಒ ಡಬ್ಲ್ಯೂ ಇದೆ ಟೋಟಲ್ ಸ್ಟ್ರೆಚ್ ಅಲ್ಲಿ. ಹಂಗಾಗಿ ಅಲ್ಲ
ರೋಡ್ ಸೈಡ್ ಎಲ್ಲದಂದ್ರೆ ಈಗ ಎಕೋ ನಮಗೆ ಅರಣ್ಯದಲ್ಲಿ ಟ್ವೆಂಟಿ ಮೀಟರ್ಸ್ ಬರುತ್ತಾ ಅಥವಾ ಅಲ್ಲೂ ನಮಗೆ?
ಅಲ್ಲ ಒಂದು ನಿಮಿಷ, ನಮ್ದು ಆಲ್ಮೋಸ್ಟ್ ಬರ್ತಾ ಇದೆ. ಬಟ್ ಅದಕ್ಕೆ ನಾವೇನ್ ಮಾಡಿರ್ತೀವಿ ಅಂದ್ರೆ ಪ್ರಾಜೆಕ್ಟ್ ಕೊಟ್ಟಾಗ ನಮ್ದು village map village map base wise ಅವರೆಲ್ಲ ಫೈನಲ್ ಮಾಡಿರ್ತಾರೆ. ಅವಾಗ ಅದು ಬರಲ್ಲ ಅಂದ್ರೂ ನಾವು ಡ್ಯೂರಿಂಗ್ ಎಕ್ಸಿಕ್ಯೂಷನ್ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ನಮ್ಮ ಪ್ರಪೋಸಲ್ ಇದ್ದೇ ಇರುತ್ತೆ. ಅವ್ರು ಏನೇನು ಡೈರೆಕ್ಷನ್ ಕೊಡ್ತಾರೆ ಅದು ನಾವು ಫಾಲೋ ಮಾಡೇ ಮಾಡ್ತೀವಿ. ಅದ್ರಲ್ಲಿ ಇಕೋ ಸೆನ್ಸಿಟಿವ್ ಝೋನ್ ಬಂದ್ರೆ ನಾವು ಆರ್ ಸಿ ಥ್ರೂ, ಈ ಕಮಿಷನ್ ಥ್ರೂ ನಾವೇನು ಅಪ್ರೂವಲ್ ತಗೊಂಡು ತಗೊಂಡು ನಾವು ಬೇರೆ ಪ್ರಾಜೆಕ್ಟ್ ಅಲ್ಲಿ ಮಾಡ್ತಾ ಇದೀವಿ.
ರಿಪೋರ್ಟರ್ ಉದಯ್ ಸಾಗರ್ ಅಂತ. ಈಗ ಈ ಎನ್ ಎಚ್ ಅಫಿಷಿಯಲ್ ಇಲ್ಲ ಇದ್ರೆ ಎಷ್ಟು ವೆಹಿಕಲ್ಗಳು ಓಡಾಡ್ತವೆ ಅನ್ನೋ ನಿಮ್ದು ಡೇಟಾ ಇದೆಯಾ? ಅಸೆಸ್ ಮಾಡಿದ್ರೆ ಎಷ್ಟು ವೆಹಿಕಲ್ ಓಡಾಡುತ್ತೆ?
ಸರ್, ಇದು ಪ್ರಾಜೆಕ್ಟ್ ಡಿ ಪಿ ಆರ್ ಈಗ one and half years back ಆಗಿದೆ. ಆ ಟೈಮಲ್ಲಿ ನಾವು ಪಿ ಸಿ you workout ಮಾಡಿರೋ ಪ್ರಕಾರ approximately eight thousand P C U ಅಂತ ಬರುತ್ತೆ, ಅದು ಪ್ಯಾಸೆಂಜರ್ ಕಾರ್ ಯೂನಿಟ್ ಅಂತ ಮಾಡಿರ್ತಾರೆ. ಆ ಯೂನಿಟಲ್ಲಿ ಇದೆ ಆಲ್ಮೋಸ್ಟ್. ಈಗ ಇನ್ನೊಂದು ಟೂ ತೌಸಂಡ್ ಆ್ಯಡ್ ಆಯ್ತು ಅಂದರೆ actually four lane ten thousand ಮೇಲೆ ಫೋರ್ ಲೇನ್ ಬೇಕಾದ್ರೆ ಪ್ರಿಫರ್ ಮಾಡಬೇಕಾಗಿರುತ್ತೆ. ಇಲ್ಲೆಲ್ಲ ಜಾಸ್ತಿ ಫಾರೆಸ್ಟ್ ಏರಿಯಾ ಎಲ್ಲ ಇರೋದ್ರಿಂದ ಈಗಿಂದು ಪಿ ಸಿ ಯು ಪ್ರಕಾರ ನೆಕ್ಸ್ಟ್ ಇಂದೊಂದು ಇಯರ್ ಕನ್ಸಿಡರ್ ಮಾಡಿ ಇಲ್ಲಿ
ಅಲ್ಲಿ ಮೂಕಾಂಬಿಕಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅವರ ಅಥಾರಿಟಿ ಬರ್ತಾರೆ, ಅವ್ರದ್ದು ಪ್ರೆಸೆನ್ಸ್ ಇಲ್ಲ, ಅವರ ಅಫಿಷಿಯಲ್ಸ್ ಪ್ರೆಸೆನ್ಸ್ ಇಲ್ಲ ಇಲ್ಲಿ. ಈ ತರ ಅಂದ್ರೆ ನೀವು ನೋಟಿಫಿಕೇಶನ್ ಹೊರಡಿಸೋದ್ರಲ್ಲೇ ಅದರ ಯಾಕೆ ತಪ್ಪು ಮಾಡ್ತೀರಾ?
ಫಾರೆಸ್ಟ್ ಏರಿಯಾ, ವೈಲ್ಡ್ ಲೈಫ್ ಏರಿಯಾದೆಲ್ಲ ಸಪರೇಟ್ ಪರಿವೇಶ್ ಪೋರ್ಟಲ್ ಅಲ್ಲಿ ನಾವು ಅಪ್ಲೈ ಮಾಡಿ ಅದೆಲ್ಲ P C C F A C S level ಅಲ್ಲಿ ಈಗಿದೆ.
ಪರಿಸರ ಸೂಕ್ಷ್ಮ ವಲಯ ಅಂತ ಹೇಳ್ಕೊಂಡು ಮಾನವೀಯತೆ ದೃಷ್ಟಿಯಿಂದ ನಾವು ಅಲ್ಲಿ ಮೂಲ ನಿವಾಸಿಗಳು ಇದ್ದಿದ್ದು ಅರಣ್ಯ ಉಳಿದಿದೆ ನಾನು ಹೇಳುದು. ಆದ್ರೆ ಅಲ್ಲಿ ಮೂಲ ನಿವಾಸಿಗಳು ಇಲ್ಲದೆ ಇದ್ರೆ ಬರೇ ನಾವು ಕತೆ ಹೇಳ್ಕೊಂಡು ಪೇಟೆಯಲ್ಲಿ ತಿರುಗಾಡಿದ್ರು ಅಲ್ಲಿ ಅರಣ್ಯ ಉಳಿದಿಲ್ಲ, ಅಲ್ಲಿ ಉಳಿಲಿಕ್ಕೆ ನಮ್ಮ ಪಾಲು ಇದೆ. ಹಾಗಂತೇಳಿ ಅಭಿವೃದ್ಧಿಯನ್ನು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ನಾನು ಹೇಳುದು ಸ್ಥಳೀಯವಾಗಿ ಸರ್ಕಾರದ ಮಟ್ಟದಲ್ಲಿ ಕಾನೂನುಬದ್ಧವಾಗಿ ಏನೇನು ಅರಣ್ಯ ಸಮಿತಿ ಮಾಡಿದ್ದೀರಿ, ಅಲ್ಲಿರುವಂತಹ ಅನುದಾನಗಳನ್ನು ಸದ್ಬಳಕೆ ಮಾಡ್ಲಿಕ್ಕೆ ಅದನ್ನ ನಮ್ಮ ಪರಿಸರವರು ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗಿಡ ನಾವು ನೆಡ್ತೇವೆ, ನೆಟ್ಟಿದ್ದನ್ನು ಉಳಿದಿದೆ ಉಳಿದಿಲ್ವ ಅಂತ ಹೇಳೋದಕ್ಕೆ ಅಲ್ಲಿ ಗ್ರಾಮ ಅರಣ್ಯ ಸಮಿತಿ ಇದೆ, ಅವ್ರ ಕಡೆ ಇರುವಂತಹ ಒಂದು ಫಂಡ್ ಅನ್ನು ಖರ್ಚು ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಫಾರೆಸ್ಟ್ ನಾನ್ ಫಾರೆಸ್ಟ್ ಏರಿಯಾದಲ್ಲಿ ಏನೇ ಇದ್ರೂ ಕೂಡ ಹೋಗ್ಬೇಕಾದ್ರೆ ಮೊದಲು ಫಾರೆಸ್ಟ್ ಕ್ಲಿಯರೆನ್ಸ್ ಬಂದಿದೆಯಾ, ಅದು ತಗೊಂಡಿದ್ದೀರಾ, ಅದು ಒಂದೇ ಪಾಯಿಂಟ್. ಅದು ಇಲ್ಲಿ ಆಗಿಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ. ಎರಡನೇ ಪಾಯಿಂಟು, ಸ್ವಲ್ಪ ನಿಮ್ಮ ಒಂದು ಅಧಿಕಾರವನ್ನ ನಿಮ್ಮ ಅಧಿಕಾರದ ವ್ಯಾಪ್ತಿಯಿಂದ ಕೆಲವು ಹೊರ ಹೋಗಿದ್ದೀರಿ ಅಂತ ನಮ್ಮ ಒಂದು ಅನಿಸಿಕೆ ಇದೆ. ಆ, ಇಲ್ಲಿ ಇಕೋ ಸೆನ್ಸಿಟಿವ್ ಝೋನ್ ಇದೆ, ಅದು ಮೂಕಾಂಬಿಕಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅದು ಬಂದಿದೆ. ಅದು ಕೂಡ ಇಲ್ಲಿ ಸ್ವಲ್ಪ ಇಲ್ಲಿ ಬರುತ್ತೆ. ಎಷ್ಟಂದ್ರೆ ಅದರಲ್ಲಿ ನೀವು ಅದರಿಂದ ಅದು issued public notice, public hearing ಕೊಟ್ಟಿದ್ದೀರಾ, ಅದು ನಿಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಮೂಕಾಂಬಿಕಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಬರೋದು ಹೋಳಿ ಹೊಳೆ ಮತ್ತು ಜಟ್ಕಳ ಇದರಲ್ಲಿ ಇಕೋ ಸೆನ್ಸಿಟಿವ್ ಝೋನ್ ಅಲ್ಲಿ ಬರುತ್ತೆ.
ನಮಗೆ ಆಲ್ಮೋಸ್ಟ್ ನಾವೊಂದು four point four hectare forest land ಬರ್ತಾ ಇದೆ. ಅದಕ್ಕೆ ಸಪರೇಟ್ ಆಗಿ ನಾವು ಪರಿವೇಶ್ ಪೋರ್ಟಲ್ ಈಗಾಗಲೇ ಅಪ್ಲೈ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಡಿ ಎಫ್ ಒ ಲೆವೆಲ್ ಇಂದ ಆಲ್ರೆಡಿ ಅದ್ರದ್ದೆಲ್ಲ ಇನ್ಸ್ಪೆಕ್ಷನ್ ಆಗಿ ನಾವು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದ್ವಿ.
ಮೂಕಾಂಬಿಕೆ ದೇವಸ್ಥಾನ ಕೊಲ್ಲೂರು ಸಾವಿರಾರು ಲಕ್ಷಾಂತರ ಭಕ್ತರು ಬರುವಂಥ ಒಂದು ಜಾಗ. ಮತ್ತು ಈಗ ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಆಗಿದೆ. ನಮಗೆ ರಸ್ತೆ ಕ್ಲಿಯರ್ ಆದರೂ ಒಂದು ಮುಕ್ಕಾಲಂಶ ಕೆಲಸ ಮುಗಿಬೇಕಾಗಿತ್ತು. ಆದರೂ ಬೇರೆ ಬೇರೆ ತಾಂತ್ರಿಕವಾದಂಥ ಸಮ ಸಮಸ್ಯೆಗಳು, ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ಸ್ಗಳು, ಪರಿಹಾರದ ಬೇರೆ ಬೇರೆ ಸಮಸ್ಯೆಗಳು, ಮತ್ತು ಸ್ವಲ್ಪ ಏನು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡ್ತಕ್ಕಂಥ ಒಂದು ಕಾಮಗಾರಿ ಇದು. ಎಷ್ಟು ಮರ ನಾವಿಲ್ಲಿ ತೆಗಿತೇವೆ ಅಷ್ಟು ಮರವನ್ನು ಇನ್ನೊಂದು ಕಡೆ ನಾವು ಮಾಡಿಕೊಡ್ತೀವಿ. ಎಷ್ಟು ಇಲ್ಲಿ ಫಾರೆಸ್ಟ್ ಆ್ಯಂಡ್ ಫಾರೆಸ್ಟ್ ಲ್ಯಾಂಡ್ ಹೋಗ್ತವೆ, ಇನ್ನೊಂದು ಕಡೆ ಆ ಫಾರೆಸ್ಟ್ ಲ್ಯಾಂಡನ್ನು ಸರ್ಕಾರ ಕೊಡ್ತೇವೆ ಅನ್ನೋದು. ಅರಣ್ಯ ಇಲಾಖೆ ಮತ್ತು ಎನ್ ಎಚ್ ಭಾಳ ಒತ್ತಡದಿಂದ ಭಾಳ ಸೀರಿಯಸ್ ಆಗಿ ಒಂದೂವರೆ ಎರಡು ವರ್ಷದಿಂದ ಕೆಲಸಗಳನ್ನು ಅವ್ರು ಮಾಡ್ಕೊಂಡು ಬಂದಿದ್ದಾರೆ.
ಆದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ಲಿಕ್ಕೆ ನಮಗೆ ಸರಿಯಾದ ಸೌಕರ್ಯ ಇಲ್ಲ. ಬೆಂಗಳೂರು ನಮಗೆ ಆ ಕೇಂದ್ರ ಸ್ಥಾನ, ನಮ್ಮ ರಾಜಧಾನಿ. ಆದರೂ ಕೂಡ ಅಲ್ಲಿಂದ ಹೋಗ್ಲಿಕ್ಕೆ ಬಹಳ ಕಷ್ಟಕರವಾದಂತ ಬಹಳ ಇಕ್ಕಟ್ಟಾದ ರಸ್ತೆ ಇದೆ. ಏನು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ನಮ್ಮ ಆ ಎಂ ಪಿ ಅವರಾದ ರಾಘವೇಂದ್ರ ಅವರು ಆ ರಾಷ್ಟ್ರೀಯ ಹೆದ್ದಾರಿಯನ್ನ ಆ, ವಿಸ್ತರಣೆ ಮಾಡಲಿಕ್ಕೆ ಏನು ತಗೊಂಡ್ರು ಕಾಮಗಾರಿ, ಅದನ್ನ ನಾವು ಎಲ್ಲರೂ ಬೈಂದೂರಿನವರು ಎಲ್ಲರೂ ಕೂಡ ಸ್ವಾಗತವನ್ನ ಮಾಡ್ತೇವೆ. ಬೈಂದೂರಿಂದ ಕೊಲ್ಲೂರಿಗೆ ಮೂವತ್ತು ಕಿಲೋಮೀಟರ್ ದೂರ ಇದೆ. ಆ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಮರ ಎರಡ್ ಸಾವಿರದ ಇನ್ನೂರ ಹದಿನೈದು ಮರ, ಕೇವಲ ಎರಡ್ ಸಾವಿರದ ಇನ್ನೂರ ಹದಿನೈದು ಮರ. ಇಲ್ಲಿ ಮೂರ್ನಾಲ್ಕು ಅರಣ್ಯ ಸಮಿತಿಗಳಿದೆ. ಏಳುದಿತ್ತ, ಗೋಳಿಹೊಳೆ, ಜಡ್ಕಲ್, ಈ ಮೂರು ಅರಣ್ಯ ಸಮಿತಿಗಳು ಮತ್ತೆ ಬೈಂದೂರು ಅಂದ್ರೆ ಪಡುವರಿ ಭಾಗದ ಮತ್ತೆ ಬೈಂದೂರು ಭಾಗದ ಎಲ್ಲ ಅರಣ್ಯ ಸಮಿತಿಗಳವರಿಗೆ ಆ ಅಲ್ಲಿ ಹೋಗ್ತಕ್ಕಂಥ ಈಗ ರಸ್ತೆ ಅಗಲೀಕರಣ ಆಗ್- ಆಗ್ಲಿಕ್ಕೆ ಏನೆಲ್ಲ ಎಷ್ಟು ಮರಗಳಿದೆ ಅದನ್ನ ವಿಂಗಡಣೆ ಮಾಡಿ ಒಂದು ಐನೂರ ಐನೂರು ಗಿಡಗಳನ್ನ ಅವರವರ ಅರಣ್ಯ ವ್ಯಾಪ್ತಿಯಲ್ಲಿ ನೆಡ್ಲಿಕ್ಕೆ ಈ ವರ್ಷವೇ ನಾಳೆ ಜೂನ್ ಅಲ್ಲಿ ಪ್ರಾರಂಭ ಆಗ್ತದೆ. ನಿಮ್ಮ ಕಾರ್ಯಕ್ರಮ, ಅರಣ್ಯ ಇಲಾಖೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಮ್ಮ ಇಲಾಖೆಯ ಆ, ಆ, ಅರಣ್ಯ ಇಲಾಖೆ ಹಣವೂ ಕೂಡ ಆ, ಇರ್ತದೆ. ಅದನ್ನೆಲ್ಲ ಜಾಯಿಂಟ್ ಮಾಡಿ ಆ ಐನೂರು ಐನೂರು ಮರಗಳನ್ನ ಗಿಡಗಳನ್ನ ನೆಡ್ಲಿಕ್ಕೆ ತಮ್ಮ ಇಲಾಖೆ ಅಧಿಕಾರಿಗಳು ಒಂದು ಪ್ಲಾನ್ ಹಾಕೊಂಡ್ರೆ ಐದು ಗ್ರಾಮ ಪಂಚಾಯತ್ ಬರ್ತದೆ. ಐದು ಪಂಚಾಯತ್ ಅಂದ್ರೆ ಎರಡ್ ಸಾವಿರ ಮರ ಆ, ಗಿಡ ಆಗ್ತದೆ.
ಆದ್ರೂ ಕೂಡ ಫ್ಯಾನ್ ನಿರಂತರವಾಗಿ ನಡೀತಾ ಇದೆ. ಆ, ಸೆ- ಆದ್ರೂ ಕೂಡ ಸೆಕೆಯನ್ನು ಇಲ್ಲಿ ತಡಿಲಿಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಯಾಕೆ ಆಗ್ತಾ ಇದೆ? ಇಷ್ಟೆಲ್ಲ ಮರಗಿಡ ಇದ್ದು ಫ್ಯಾನ್ ರನ್ ಆಗ್ತಾ ಇದೆ, ಆದ್ರೂ ಕೂಡ ನಮ್ಗೆ ಸೆಕೆ ತಡೀಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಾವೆಲ್ಲ ಈಗ ಅತಿ ದೊಡ್ಡ ಸಮಸ್ಯೆ ತಾಪಮಾನ ಏರಿಕೆ, ಕ್ಲೈಮೇಟ್ ಕ್ರೈಸಿಸ್ ಇಂಥ ಸಮಸ್ಯೆ ಎದುರಿಸ್ತಾ ಇದ್ದೇವೆ. ನಿಮ್ಗೆ ಗೊತ್ತಿದೆ, ವಾತಾವರಣದಲ್ಲಿ ನಮ್ಮ ಜೀವನ ಶೈಲಿ ಅಭಿವೃದ್ಧಿ ಕಾರಣಗಳಿಂದಾಗಿ ಕಾರ್ಬನ್ ಡೈಆಕ್ಸೈಡ್ ತುಂಬಾ ಹೆಚ್ಚಾಗಿದೆ. ಈಗ ನಿಮ್ಗೆ ಇವರ ರಸ್ತೆ ಬೇಕು, ನಮ್ಗೆ ಹಳ್ಳಿಯಲ್ಲಿ ಸಮಸ್ಯೆ ಆಗ್ತಾ ಇದೆ, ಸರಿ, ಯಾರು ರಸ್ತೆ ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ನಾವು ಎಷ್ಟು ದೊಡ್ಡ ರಸ್ತೆ ಬೇಕು? ನೀವು ಬೈಂದೂರಿಂದ ರಾಣಿಬೆನ್ನೂರಿಗೆ ಎಷ್ಟು ಎಷ್ಟು ಗಾಡಿಗಳು ಓಡಾಡುತ್ತೆ, ದಿನಾಲು ಎಷ್ಟು ಜನ ಓಡಾಡ್ತಾರೆ, ವರ್ಷಕ್ಕೆ ಎಷ್ಟು ಸಲ ಹೋಗ್ತೀರಿ ನೀವು ಶಿವಮೊಗ್ಗಕ್ಕೆ? ಆ, ನಮ್ಗೆ ಇದು ಯಾವುದು ಮುಖ್ಯ? ನಮ್ಮ ನಮ್ಮ ಅತಿ ಸು- ಸುಖವ ಅಥವಾ ಆ ಜೀವ ವೈವಿಧ್ಯತೆ ಉಳಿಸುವುದು ಮುಖ್ಯ? ನಾವು ಯಾರು ನೀವು ರಸ್ತೆ ಬೇಡ ಅಂತ ನಾವಿಲ್ಲಿ ಹೇಳ್ತಾ ಇಲ್ಲ, ಆದ್ರೆ ಇರುವ ಮರಗಳನ್ನು ದಯವಿಟ್ಟು ಉಳಿಸಿಕೊಂಡು ಆ, ಎಷ್ಟು ಅಗಲದ ರಸ್ತೆ ಬೇಕು ಅಂತ ನಾವು ಹೇಳ್ತೇವೆ.
ಪರಿಸರದ ಮೇಲೆ ನಮ್ದು ಆಲ್ರೆಡಿ ಆಗಿರುವ ಪರಿಣಾಮ ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ, ಇಷ್ಟವರೆಗೆ ನಾವು ಮಾಡಿದ್ದು ಓವರ್ ಆಲ್ ಅದು ವಿನಾಶಕಾರಿಯಾಗಿದೆ ಅಂತ. ಇನ್ನು ಮುಂದೆ ನಮ್ದು ಕನ್ಸರ್ವೇಷನ್ ಕಡೆಗೆ ಹೆಚ್ಚು ಬರಬೇಕು, ಬ್ಯಾಲೆನ್ಸ್ ಅದು ಬರ್ಬೇಕಾದ್ರೆ ನೀವು ಸುಮ್ಮನೆ ಫಾರೆಸ್ಟ್ ಕ್ಲಿಯರೆನ್ಸ್ ಒಂದು ಫಾರ್ಮ್ಯಾಲಿಟಿ ಅಂತ ಪರಿಗಣಿಸಬಾರ್ದು. ಅದರ ಜೊತೆ ಇದು ಪ್ಯಾರಲಲ್ ಆಗಿ ನಡೆಯೋದಲ್ಲ. ಫಾರೆಸ್ಟ್ ಕ್ಲಿಯರೆನ್ಸ್ ಮೊದಲು ಸಿಕ್ಕಿದ ಮೇಲೆ ಇದು ಬರಬೇಕು. ಇಷ್ಟೆಲ್ಲ ಕಾನೂನು ಮಾಡಿರೋದು ಎನ್ವೈರ್ಮೆಂಟ್ ಅನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ, ಆದ್ರೆ ಕ್ಲಿಯರೆನ್ಸ್ ಕೊಡೋದು ನಮ್ದೊಂದು ಫಾರ್ಮ್ಯಾಲಿಟಿ ಅಂತ ಆಗ್ಬಾರ್ದು.
ಇದು ಮಣ್ಣು ಇದು ಮಾಡುವಾಗ ಅಂದ್ರೆ ರಿಟರ್ನಿಂಗ್ ವಾಲ್, ತಡೆಗೋಡೆಯನ್ನ ಸಾಧ್ಯ ಆದಷ್ಟು ಎತ್ತರ ಮಾಡಿ ಅಂತ ಒಂದು ರಿಕ್ವೆಸ್ಟ್ ನಂದು. ಯಾಕಂತ ಹೇಳಿದ್ರೆ ಈಗಾಗಲೇ ನಾನು ದೇವಿಮನೆ ಘಾಟ್ ಇದರಲ್ಲಿ ಹೋಗಿದ್ದೆ, ಅಲ್ಲಿ ಮಣ್ಣನ್ನು ತೆಗೆದ್ಬಿಟ್ಟು ಹಾಗೆ ಇದು ಮಾಡ್ತಾರೆ, ಹುಸ್ಕೊಂಡು ಬಿದ್ದು ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ಏನಕ್ಕಂದ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಆಮೇಲೆ ಅಂತ. ಅಂದ್ರೆ prevention is better than cure ಅಂತ.
ನಮ್ಮ ಸಾರ್ವಜನಿಕರಿರ್ಬೋದು, ಬಹಳಷ್ಟು ಅಮೂಲ್ಯವಾದ ಸಲಹೆ ಸೂಚನೆಗಳನ್ನು ಇಲ್ಲಿ ನೀವು ನೀಡಿದ್ದೀರಿ. ಇವೆಲ್ಲವನ್ನು ನಾವು ಪರಿಗಣಿಸ್ತೇವೆ. ಪರಿಗಣಿಸಿ ನಮ್ಮ ಮೇಲಾಧಿಕಾರಿಗಳಿಗೆ ಈ ಬಗ್ಗೆ ಸೂಕ್ತ ಮಾಹಿತಿಯನ್ನು ನೀಡ್ತೀವಿ. ಹಾಗೂ ಪರಿಸರ ಸಂರಕ್ಷಣೆ ಜೊತೆಗೆ ಅಭಿವೃದ್ಧಿ ಇವೆಲ್ಲವನ್ನು, ಅಂದರೆ ಇಲ್ಲಿ ಬಂದಂತ ಎಲ್ಲ ಅಂಶಗಳನ್ನು ನಾವು ಮೇಲಿನವರಿಗೆ, ಮೇಲಿನ ನಮ್ಮ ಅಧಿಕಾರಿ ವರ್ಗದವರಿಗೆ ತಿಳಿಸಿ ತಿಳಿಸ್ತೀವಿ ಅಂತ ಹೇಳ್ತಾ, ಈ ಸಮಾರಂಭದಲ್ಲಿ ತಾವೆಲ್ಲ ಬಂದು ಉತ್ತಮ ಸಲಹೆ ಸೂಚನೆಯನ್ನು ನೀಡಿ ನೀಡಿದ್ದೀರಿ. ತಮಗೆಲ್ಲರಿಗೂ ನಾನು ವಂದಿಸ್ತೇನೆ.